ನಮಸ್ಕಾರ, ಬೀದರ್ ನ್ಯೂಸ್ ರೌಂಡಪ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆ ಇಂದಿನ ಪ್ರಮುಖ ಸುದ್ದಿಗಳನ್ನು. ಸರ್ಕಾರಿ ಶಾಲೆಯತ್ತ ಮಕ್ಕಳು ಪಾಲಕರನ್ನ ಸೆಳೆಯಲು ಶಿಕ್ಷಕರು ಮಾಸ್ಟರ್ ಪ್ಲಾನ್ ಮಾಡಿದ್ದು, ಶಿಕ್ಷಕರ ಈ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಭಾಲ್ಕಿ ತಾಲೂಕಿನ ಸೈದಾಪುರ ವಾಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಸುಮಾರು 30,000 ರೂಪಾಯಿ ಖರ್ಚಿನಲ್ಲಿ ವಿದ್ಯಾರ್ಥಿಗಳಿಗೆ ಬಟ್ಟೆ, ಶಾಲೆಗೆ ಸುಣ್ಣ ಬಣ್ಣ ಮಾಡಿದ್ದಾರೆ. ನೆಲಹಾಸು, ಮಹಾತ್ಮರ ಭಾವಚಿತ್ರ, ಮ್ಯಾಟ್ ಅಳವಡಿಕೆ, ಶಾಲಾ ಆವರಣದಲ್ಲಿ ಸುಂದರ ಕೈತೋಟ ನಿರ್ಮಾಣ, ಇತರೆ ಸರ್ಕಾರಿ ಶಾಲೆ ಶಿಕ್ಷಕರಿಗೆ ಇವರು ಮಾಡಿರುವಂತಹ ಕೆಲಸ ಮಾದರಿಯಾಗಿದೆ.
ಅರಿಶಿಣ ಕಲರ್ ಶರ್ಟು. ಹಿಂಗಿಲ್ಲ.
ವಕ್ಫ್ ಕಾಯ್ದೆ ತಿದ್ದುಪಡಿಯನ್ನು ವಿರೋಧಿಸಿ ಎಸ್ಐಒ ಸಂಘಟನೆಯಿಂದ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಬಸವಕಲ್ಯಾಣದ ಕೋಟೆ ಬಳಿ ಜಮಾಯಿಸಿದಂತ ಎಸ್ಐಒ ಸಂಘಟನೆಯ ವಿದ್ಯಾರ್ಥಿಗಳು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಯನ್ನು ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇದೇ ವೇಳೆ ಬಸವಕಲ್ಯಾಣ ತಹಶೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಬರೆದ ಮನವಿ ಪತ್ರವನ್ನು ನೀಡಿ ವಕ್ಫ್ ತಿದ್ದುಪಡಿ ಮಸೂದೆಯು ಅಸಂವಿಧಾನಿಕವಾಗಿದೆ, ಮುಸ್ಲಿಂ ಸಮುದಾಯದ ಹಕ್ಕುಗಳನ್ನು ಕಳೆದುಕೊಳ್ಳುತ್ತಿದೆ, ಆದ್ದರಿಂದ ಈ ಮಸೂದೆಯನ್ನು ಹಿಂಪಡೆಯುವಂತೆ ಆಗ್ರಹಿಸಲಾಯಿತು.
Good afternoon, everyone. Regarding Students Islamic Organization of India, Basavakalyan Unit, just now the gathering. Now I have received a memorandum from Students Islamic Organization of India, Basavakalyan Unit. It's regarding withdrawal and revocation of Waqf Amendment Act. I received this memorandum on behalf of this organization and gathering here in front of this court. We will be submitting this to our highest authority through proper channel. Thank you, Nana.
Receipt copy.
Bidar ನಗರದಿಂದ ಕೇವಲ 2 ಕಿಲೋಮೀಟರ್ ದೂರದಲ್ಲಿರುವಂತಹ ತಾಜಲಪುರ ಗ್ರಾಮದ ಕ್ರಿಶ್ಚಿಯನ್ ಕಾಲೋನಿಯಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ ಗ್ರಾಮಸ್ಥರು ನಿತ್ಯ ಪರದಾಡುವಂತಾಗಿದೆ. ಈ ಬಗ್ಗೆ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ತಮ್ಮ ಅಳಲನ್ನು ತೋಡ್ಕೊಂಡಿರುವಂತಹ ಗ್ರಾಮಸ್ಥ ರಾಕೇಶ್, ನಮ್ಮೂರಿನ ಸಮಸ್ಯೆ ಬಗ್ಗೆ ಕಳೆದ ಒಂದು ವರ್ಷದಿಂದಲೂ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಮನವಿ ನೀಡಿದರೂ ಕೂಡ ಯಾರು ಕೇರೆ ಅನ್ನುತ್ತಿಲ್ಲ. ಚುನಾವಣೆ ಬಂದಾಗ ಮತ ಕೇಳಲು ಬರುವ ರಾಜಕಾರಣಿಗಳು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಲು ಬರುತ್ತಿಲ್ಲ ಅಂತ ಶಾಸಕ ರಹೀಂ ಖಾನ್ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ರು.
ಸುಮಾರು ನಮ್ಮೊಂದು ಗ್ರಾಮಕ್ಕೆ 15 ವರ್ಷದಿಂದ ಯಾವ ಭೀ ಒಂದು ಕೆಲಸ ಆಗಿಲ್ಲ ರೀ. ನಾ CC road ಆಗಿಲ್ಲ, ನಾ ಚರಂಡಿ ಆಗಿಲ್ಲ, ನಾಲ್ಕು ಒಂದು ಯಾವುದೇ ಒಂದು ಲೈಟ್ ಅಂದರೆ ಲೈಟ್ ಇಲ್ಲರಿ. ನಮ್ಮ ಮೂಲಭೂತ ಸೌಕರ್ಯಗಳು ಕಲ್ಪಿಸ್ತಲ್ಲ ರೀ. ವಿಶೇಷವಾಗಿ ಕುಡಿಯೋ ನೀರು ರೀ. ಕುಡಿಯೋ ನೀರಿನ ಪರಿಸ್ಥಿತಿ ನೋಡಬೇಕು. ನಮ್ಮಲ್ಲಿ ಬರೋಂಥ ಕುಡಿಯೋ ನೀರಿನಾಗ ಚರಂಡಿದು ಗೊಜ್ಜು ಬರ್ತದೆ ರೀ ಅದು. ಅದ್ರ ಬಗ್ಗೆ ಕೂಡ ಅನೇಕ ರೀತಿಯಾಗಿ ನಾವು ಲೆಟರ್ ಮೂಲಕವಾಗಿ ಎಲ್ಲ COಗಾಗಲಿ, MLAಗಾಗಲಿ, ನಮ್ಮ ಗ್ರಾಮ ಪಂಚಾಯತ್ ಇಲ್ಲಾಗಲಿ ನಾವು ಕೊಟ್ಟಿದ್ದೆ, ದೂರು ಕೊಟ್ಟು. ಬಟ್ ಯಾವುದೇ ಒಂದು ಅದರ ಮೇಲೆ ಯಾವುದೇ ಒಂದು ಕರ್ತನೆ ಏನಂದ್ರೆ ಅವ್ರು ಅದ್ರ ಮೇಲೆ ಕಾರ್ಯ ಮಾಡಿಲ್ಲ ರೀ. ಅವ್ರು ಅಣ್ಣ ಲೆಟರ್ ನೋಡ್ತಾರ, ಬರ್ತಾರ, ನೋಡ್ತಾರ, ಆಶ್ವಾಸನೆ ಕೊಡ್ತಾರ, ಹೋಗಿರಿ. ಸುಮಾರು ಒಂದು ವರ್ಷ ಆಯ್ತು ರೀ. ಇದು ನಾವು ಕೊಟ್ಟಿದ್ದೇವೆ ಏನಂದರೆ ಒಂದು ವರ್ಷದ ಕೆಳಗ 6ನೇ ತಾರೀಕು 5ನೇ ತಿಂಗಳು 2024, ಹೋದ ವರ್ಷ ನಾವು 2001 ಅಂದ್ರೆ ಫಸ್ಟ್ ನಾವು ಏನು ಮಾಡಿದ್ದೇವೆ ರೀ, ಅವ್ರಿಗೆ ನಾವು ದೂರು ಕೊಟ್ಟಿದ್ದೇವೆ ರೀ. CO ಸಾಬ್ರಿಗೆ ಕೊಟ್ಟಿದ್ದೆವು, ನಮ್ಮ MLA Rahim Khan ಸಾಬ್ರಿಗೆ ಕೊಟ್ಟಿದ್ದೆವು, ಗ್ರಾಮ ಪಂಚಾಯತ್ ಅವ್ರಿಗೆ ಕೊಟ್ಟಿದ್ದೆವು. ಬಟ್ ಆದರೂ ಕೂಡ ಅವ್ರು ಇದ್ರ ಮೇಲೆ ಏನು ಭೀ ಸ್ಪಂದನೆ ಮಾಡಲಿಲ್ಲ ರೀ. ಮತ್ತು ಸೆಕೆಂಡ್ ನಾವೇನು ಮಾಡಿದೆ ಅಂದರೆ ಮತ್ತು 8ನೇ ತಾರೀಕು, 18ನೇ ತಾರೀಕು 9ನೇ ತಿಂಗಳು ಕೂಡ ಮತ್ತು ಇನ್ನೊಂದು ಸಾರಿ ನಾವೆಲ್ಲ ಊರು ಜನರೆಲ್ಲ ಕಲ್ತು ಮತ್ತು ಇನ್ನೊಂದು ದೂರು ಕೊಟ್ಟಿದ್ದೆವು. ನಮಗೆ ಭಾಳ ತ್ರಾಸ ಆಗ್ತಾ ಇದೆ, ನಮ್ಮ ಮಕ್ಕಳು ಓಡಾಡಕ್ಕೆ ತ್ರಾಸ ಆಗ್ತಾ ಇದೆ. ಯಾವುದೇ ಒಂದು ಎಮರ್ಜೆನ್ಸಿ.
ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಡಾಕುಳಗಿ, ಸಿತಲ್ಗೇರ ಮತ್ತು ಮಾದರ್ಗಾಂವ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿನ ಗ್ರಾಮಗಳಲ್ಲಿ PMAY ಗ್ರಾಮೀಣ ಯೋಜನೆಯಡಿಯಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಸಂಸದ ಸಾಗರ್ ಖಂಡ್ರೆ ಅವರು ಮನೆ ಮಂಜೂರಾತಿ ತಿಳುವಳಿಕೆ ಪತ್ರವನ್ನು ಇವತ್ತು ವಿತರಿಸಿದರು. ನಿನ್ನೆ ಹುಲ್ಸೂರು ತಾಲೂಕು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಬಿರುಗಾಳಿ ಮತ್ತು ಆಲಿಕಲ್ಲು ಮಳೆಯಾಗಿದ್ದು, ಸುಡುವ ಬಿಸಿಲಿನಿಂದ ಬಳಲುತ್ತಿರುವಂತಹ ಜನರಿಗೆ ಇದು ಸ್ವಲ್ಪ ಸಮಾಧಾನ ತಂದಿತ್ತು. ಆಲಿಕಲ್ಲು ಮಳೆಯಿಂದಾಗಿ ಮಾವಿನ ಬೆಳೆಯಿಂದ ಉತ್ತಮ ಲಾಭದ ನಿರೀಕ್ಷೆಯಲ್ಲಿದ್ದ ರೈತರಿಗೆ ಸಾಕಷ್ಟು ಸಂಕಷ್ಟ ಎದುರಾಗಿದೆ ಮತ್ತು ರೈತರು ಕೂಡ ಹೈರಾಣಾಗಿದ್ದು ಸರ್ಕಾರ ಪರಿಹಾರ ನೀಡಬೇಕು ಅಂತ ಮನವಿಯನ್ನ ಮಾಡ್ತಿದ್ದಾರೆ. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ನಗರದಲ್ಲಿ ಗಾಳಿ ಸಹಿತ ಮಳೆ ಸುರಿದ ಪರಿಣಾಮ ವಿವಿಧೆಡೆ ಬೃಹತ್ ಗಾತ್ರದ ಮಳೆ ವಿದ್ಯುತ್ ಕಂಬ ಹಾಗೂ ನಗರದ ಸೌಂದರ್ಯೀಕರಣಕ್ಕೆ ಕೂಡಿಸಿಟ್ಟಂತ ಅಪ್ಪರ್ ವಿದ್ಯುತ್ ಕಂಬಗಳು ಧರೆಗುರುಳಿವೆ. ಬಸವ ಕಲ್ಯಾಣ್ ಬಸ್ ಸ್ಟ್ಯಾಂಡ್ ರಸ್ತೆ ಬದಿಯಲ್ಲಿರುವಂತಹ ವಿದ್ಯುತ್ ಕಂಬ ಗಾಳಿಯ ರಭಸಕ್ಕೆ ರಸ್ತೆ ಮೇಲೆ ಸಂಚರಿಸುತ್ತಿದ್ದಂಥ ವಾಹನ ಸವಾರರ ಮೇಲೆ ಬಿದ್ದಿದೆ. ಪರಿಣಾಮ ಸವಾರನಿಗೆ ಗಂಭೀರ ಗಾಯಗಳಾಗಿದ್ದು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾನೆ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ವಾಂಜರಾ ಖೇಡ್ ಹಾಗೂ ಹುಲ್ಸೂರು ತಾಲೂಕಿನ ಜಾಮ್ ಖಂಡಿ ಗ್ರಾಮಗಳ ಮಧ್ಯೆ ಮಾಂಜರಾ ನದಿಯಲ್ಲಿ ಮರಳು ಮಾಫಿಯಾಗಳಿಂದ ಅಕ್ರಮವಾಗಿ ಮರಳು ತೆಗೆದು ಪಕ್ಕದ ಮಹಾರಾಷ್ಟ್ರದ ಲಾತೂರ್ ಹಾಗೂ ಉಸ್ಮಾನಾಬಾದ್ ಜಿಲ್ಲೆಗೆ ಅಕ್ರಮವಾಗಿ ಸಾಗಿಸುತ್ತಿದ್ದಾರೆ. ಅದರಿಂದ ಸದರಿ ಮರಳು ಮಾಫಿಯಾಗಳ ವಿರುದ್ಧ ಎಫ್ಐಆರ್ ದಾಖಲಿಸಿ ಶಿಕ್ಷೆಗೆ ಒಳಪಡಿಸಿ ರಾಜ್ಯದ ಸಂಪತ್ತನ್ನು ರಕ್ಷಿಸಬೇಕು ಅಂತ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳಿಗೆ ಬೀದರ್ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದ ಸೋಮನಾಥ್ ಪಾಟೀಲ್ ಅವರ ನೇತೃತ್ವದಲ್ಲಿ ನಿಯೋಗವು ಇಂದು ಬೀದರ್ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ನೀಡಿದೆ.
ಕಮಲ್ ನಗರ್ ರೈಲ್ವೆ ನಿಲ್ದಾಣದಿಂದ ಸಂಚರಿಸುವಂತಹ ಎಲ್ಲ ಎಕ್ಸ್ಪ್ರೆಸ್ ರೈಲುಗಳು ನಿಲುಗಡೆಯಾಗುವಂತೆ ಕ್ರಮ ಕೈಗೊಳ್ಳಬೇಕು ಅಂತ ನಾಗರಿಕ ಸೇವಾ ಸಮಿತಿ ಆಗ್ರಹಿಸಿದೆ. ಪಟ್ಟಣದ ರೈಲ್ವೆ ನಿಲ್ದಾಣದಲ್ಲಿ ಮಂಗಳವಾರ ನಾಗರಿಕ ಸೇವಾ ಸಮಿತಿ ಅಧ್ಯಕ್ಷ ದಿಲೀಪ್ ಮುದಾಳೆ ನೇತೃತ್ವದಲ್ಲಿ ದಕ್ಷಿಣ ಮಧ್ಯ ರೈಲ್ವೆ ಸಿಕಿಂದ್ರಾಬಾದ್ನ ವಿಭಾಗೀಯ ಅಧಿಕಾರಿ ಭರತೇಶ್ ಕುಮಾರ್ ಜೈನ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿ ತಮ್ಮ ಮನವಿಯನ್ನ ಕೂಡಲೇ ಈಡೇರಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಇವಾಗಿದ್ವು ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗೋಣ Bidar News Round-Upನಲ್ಲಿ.